ಟೆಕ್ನಿಕಲ್ ಪಾಯಿಂಟ್ ಅಂತ ಹೇಳ್ತಾರೆ, ಟೆಕ್ನಿಕಲ್ ಸಮಸ್ಯೆ ಅಂತಾರೆ. ಅದೆಲ್ಲನೂ ಕೃಷಿ ಇಲಾಖೆ ಮತ್ತು ಕಂದಾಯ ಇಲಾಖೆ ಜವಾಬ್ದಾರಿ. ಯಾಕೆ ಹಾಗಾಗುತ್ತೆ, ಯಾಕೆ ಅನ್ಯಾಯ ಮಾಡ್ತಾರೆ, ಅದನ್ನ ಬಗ್ಗೆ ಸಮಿ ಪರಿಶೀಲನೆ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಬೇಡ್ಕೊತೀವಿ. ಹಾಗೆ ವಿದ್ಯುತ್ ಸಮಸ್ಯೆ, ಮಾನ್ಯರೇ, ನೀವು ಅವ್ರಿಗೆ ಕರೀರಿ ಒಂದ್ಸರಿ, ನಮ್ಮ ರೈತರು ತಗೊಬರ್ತಾರೆ, ನಿಮ್ ಮುಂದೆ ಹೇಳ್ತಾರೆ, ಕಣ್ಣಾಗ ನೀರು ಬರೋದಿಲ್ಲ, ರಕ್ತ ಬರುತ್ತೆ. ಎಷ್ಟು ಮಟ್ಟಿಗೆ ನಾವು ಶೋಷಣೆ ನಡೀತದೆ ಅಂದ್ರೆ, ಟಿ ಸಿ ಸುಟ್ಟೋದ್ರೆ ಕಾನೂನು ಹೇಳುತ್ತೆ, ಕರ್ನಾಟಕ ವಿದ್ಯುತ್ ಶಕ್ತಿ ನಿಯಂತ್ರಣ ಆಯೋಗದ ಕಾನೂನು ಹೇಳುತ್ತೆ, ಕೆ ಆರ್ ಸಿ ಕಾನೂನು ಹೇಳುತ್ತೆ, ಎಪ್ಪತ್ತೆರಡು ಗಂಟೆಲ್ಲ ಟಿ ಸಿ ಬದಲಾಯಿಸ್ಕೊಡ್ಬೇಕಂತ ಹೇಳಿ. ಇಲ್ಲದೆ ಹೋದ್ರೆ ನಮಗೆ ಐವತ್ತು ರೂಪಾಯಿ ಪ್ರತಿ ದಿವಸ ದಂಡ ಕೊಡಬೇಕು ಅಂತ ನಿಯಮ ಹೇಳುತ್ತೆ. ಈ ಅಧಿಕಾರಿಗಳು, ಈ ಕೆಳಗಿನ ಅಧಿಕಾರಿಗಳು, ಎ ಡಬಲ್ ಇನ ಕೆಳಗಿರೋಂಥ ಅಧಿಕಾರಿಗಳು ಒಂದು ಪೆಟ್ಟಿಗೆ ಸುಟ್ಟೋದ್ರೆ, ವಿದ್ಯುತ್ ಟಿ ಸಿ ಸುಟ್ಟೋದ್ರೆ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ರೈತರಿಂದ ಪೀಕ್ತಾರೆ. ವಾರಗಟ್ಟಲೆ ತಿಂಗ್ಳುಗಟ್ಟಲೆ ಟಿ ಸಿ ಹಾಕೊಡೋದಿಲ್ಲ. ನಮ್ಮ ರೈ ಮುಗ್ಧ ರೈತರಿಗೆ ಎಲ್ಲರಿಗೂ ಕಾನೂನು ಗೊತ್ತಿರೋದಿಲ್ಲ, ಎಲ್ಲ ಕಡೆ ರೈತ ಸಂಘಟನೆ ಇರೋದಿಲ್ಲ. ಆದ್ರೆ ಇವ್ರು ಇಷ್ಟೊಂದು ಶೋಷಣೆ ಮಾಡ್ತಾರೆ. ನಾವು ಶ್ರೀಮಂತರಾಗಿದ್ರೆ, ನಾವು ವ್ಯಾಪಾರ ಮಾಡಿದ್ರೆ, ನಾವು ಕಾಂಟ್ರಾಕ್ಟರ್ ಆಗಿದ್ರೆ, ನಾವು ದೇಶನ ಲೂಟಿ ಹೊಡೆದು ದೇ ಸರ್ಕಾರಕ್ಕೆ ಮೋಸ ಮಾಡಿ ನಾವೇನಾದ್ರೂ ಮನೆ ತುಂಬಿಸ್ಕೊಂಡಿದ್ರೆ, ನೀವು ನಮ್ಮನ್ನು ಲೂಟಿ ಮಾಡಿದ್ರೆ, ತಲೆ ಹೊಡೆದವ್ರನ್ನ ತಲೆ ಹೊಡೆದಿದ್ರೆ ನಾವೇನ್ ಕೇಳ್ತಿರ್ಲಿಲ್ಲ. ನಾವು ತಲೆ ಹೊಡೆದವರಲ್ಲ, ತಲೆ ಹಿಡಿದವರಲ್ಲ. ಮೈನ ಬೆವರನ್ನ ಸುರಿಸಿ ರಕ್ತವನ್ನ ನೀರು ಮಾಡಿ ನಾವು ಬೆಳೆ ಬೆಳಿತೀವಿ. ನಮ್ಮ ಬೆಳೆ ನಿಮ್ಗೆಲ್ಲ ಗೊತ್ತಿರ್ಬೋದು, ನೀವು ರೈತಾಪಿ ಕುಟುಂಬ ಇರ್ಬೋದು. ನಮ್ಮ ಯಾವುದೇ ಬೆಳೆ ಲಾಭದಾಯಕ ಅಲ್ಲ. ಒಂದು ಲೀಟರ್ ಹಾಲನ್ನು ನಾವು ಮಾರಾಟ ಮಾಡಿದ್ರೆ ನಮಗೆ ಮೂವತ್ತು ರೂಪಾಯಿ ಸಿಗುತ್ತೆ. ಕಾಸ್ಟ್ ಆಫ್ ಪ್ರೊಡಕ್ಷನ್ ಐವತ್ತೆಂಟು ರೂಪಾಯಿ ಇಪ್ಪತ್ತು ಪೈಸೆ ಇದೆ. ಒಂದು ಲೀಟರ್ ಹಾಲು ಈ ಸಮಾಜ ಕುಡಿದ್ರೆ, ಈ ಒಂದು ಲೀಟರ್ ಹಾಲು ನಾವು ಮಾರಾಟ ಮಾಡಿದ್ರೆ ಈ ಸಮಾಜಕ್ಕೆ ನಮ್ಮ ಋಣ ಮೂವತ್ತು ರೂಪಾಯಿ, ನಮ್ಮ ಮೇಲೆ ನಾವು ಕೊಡ್ತಾ ಇದ್ದ ಋಣ. ಒಂದು ಜೋಳ ಬೆಳಿಲಿಕ್ಕೆ ನಮ್ಗೆ ಅರವತ್ನಾಲ್ಕು ರೂಪಾಯಿ ಚಿಲ್ಲರೆ, ಅರವತ್ತೈದು ರೂಪಾಯಿ ನಮ್ಗೆ ಖರ್ಚು ಬರುತ್ತೆ. ಮೂವತ್ತೆರಡು ಮೂವತ್ಮೂರು ರೂಪಾಯಿ ನಾವು ಮಾರಾಟ ಮಾಡ್ತೀವಿ. ಒಂದು ಕೆಜಿ ಜೋಳ ಯಾರಾದ್ರೂ ತಗೊಂಡು ತಿಂದ್ರೆ ಅವ್ರು ನಮ್ಮ ಋಣ ಮೂವತ್ತು ರೂಪಾಯಿ ಸಮಾಜದ ಮೇಲೆ. ನಾವು ಯಾರ ಋಣದಲ್ಲೂ ಖಂಡಿತ ಬದುಕಿಲ್ಲ. ಇಂಥ ಶೋಷಿತ ವರ್ಗ ನಾವು. ಅದಕ್ಕೆ ನೀವು ಕರೆದು ಹೇಳಬೇಕು, ಕಾನೂನು ಪ್ರಕಾರ ಮಾಡ್ಬೇಕು ಅಂತ. ಇನ್ನ ವಿದ್ಯುತ್ ಅವಘಡಗಳು, ತಂತಿ ಬಿದ್ದೋಗಿದ್ದು ಹೇಳ್ತಿದ್ರು ಸಮಸ್ಯೆ. ಐದು ಕಂಬ ಹಾಕೋ ಜಾಗದಲ್ಲಿ ಎರಡು ಕಂಬ ಮೂರು ಕಂಬ ಹಾಕ್ತಾರೆ, ಕೈಗೆಟುಕುತ್ತೆ, ಪ್ರಾಣಾಪಾಯ ಆಗುತ್ತೆ. ಅದು ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ರಾತ್ರಿ ಹೊತ್ತು ವಿದ್ಯುತ್ ಕೊಡ್ತಾರೆ. ಹಾವು ಚೇಳು ಫ್ಯಾಕ್ಟ್ರಿಗಳಲ್ಲಿ ಲೈಟ್ ಹಾಕೊಂಡು ಕೆಲಸ ಮಾಡತ್ತವಲ್ಲ, ಹಗಲೊತ್ತು ವಿದ್ಯುತ್ ಕೊಡ್ತಾರೆ. ಹೊಲಗಳಲ್ಲಿ ದುಡಿಯೋತವ ರಾತ್ರಿ ಹೊತ್ತು ಕೊಡ್ತಾರೆ. ಇದೊಂದು ಅವೈಜ್ಞಾನಿಕ. ಎಷ್ಟು ಸರ್ಕಾರದ ಮೇಲೆ ಒತ್ತಡ ತಂದ್ರು ಆಗ್ತಾ ಇಲ್ಲ.